ಕಾಂಗ್ರೆಸ್ ಪಕ್ಷ ಅರವತ್ತರವತ್ತೈದು ವರ್ಷ ದೇಶ ನಾಳಿದೆ. ಏನ್ ಹಿಂದೂ ಧರ್ಮನೆಲ್ಲ ಒಡೆದಾಕ್ಬಿಟ್ಟು ಎಲ್ಲ ದೇವಸ್ಥಾನಗಳನ್ನ ಒಡೆದಾಕ್ಬಿಟ್ರಾ? ಅಯೋಧ್ಯ ರಾಮ ಮಂದಿರ ಕಟ್ಟಿದ್ ಯಾವ ಕಾಲದಲ್ರಿ? ಊರೂರುಗಳಿಗೆ ಆಸ್ಪತ್ರೆ ಕಟ್ಟಿದ್ದು ಕಾಂಗ್ರೆಸ್. ಕಾಂಗ್ರೆಸ್ ಏನ್ ಬರೀ ಸಾಬ್ರಿರೋ ಊರುಗಳಲ್ಲಿ ಮಾತ್ರ ಅಭಿವೃದ್ಧಿ ಮಾಡಿದ್ಯಾ? ಹಿಂದೂಗಳು ಉರುಳೋಗ್ತಾರೆ ಅಂತಾರಲ್ಲ, ಮುಖ್ಯಮಂತ್ರಿಗಳು ಹಿಂದೂ ಅಲ್ವೇನ್ರಿ? ಎಷ್ಟು ತಡ್ಕೊಳ್ಳೋದು ಎಷ್ಟು ತಡ್ಕೊಳ್ಳೋದು ಅಂತ ಅಂದ್ರೆ ಅರೆಸ್ಟ್ ಆಗಿರೋದು ಹಿಂದೂ ಕಾರ್ಯಕರ್ತರಲ್ಲ, ಬೆರಳೆಣಿಕೆ ಎಷ್ಟು ಯಾರೋ ನಿನ್ನೆ ಮೊನ್ನೆ ಎಲ್ಲ ಎಫ್ ಐ ಆರ್ಗಳಾಗಿದೆ ಹೊರತು. ಇವರಪ್ಪಂದ ದೇಶ ಭತ್ತ ಬೆಳೆಯೋ ರೈತನಿಂದ ಹಿಡಿದು ಈ ರಸ್ತೆ ಮಾಡೋದಾಗಿರ್ಲಿ, ಬಿಲ್ಡ್ ಬಿಲ್ಡಿಂಗ್ಗಳು ಕಟ್ಟೋದಾಗಿರ್ಲಿ, ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಾಗಿರ್ಲಿ, ಪಂಚರ್ ಹಾಕೋದಾಗಿರ್ಲಿ, ವೆಲ್ಡಿಂಗ್ ಹಾಕೋದಾಗಿರ್ಲಿ, ನಾವು ಕೂಡ ದೇಶಕ್ಕೆ ಎಲ್ಲ ತರಹದ ಕಾಂಟ್ರಿಬ್ಯೂಷನ್ಗಳನ್ನು ಕೊಟ್ಟಿದ್ದೀವಿ. ನಾವು ಬೈ ಚಾಯ್ಸ್ ನಾವು ಭಾರತೀಯರು. ಹುಬ್ಬುಲ್ ವತನ್ ಮಿನಲ್ ಈಮಾನ್, ನಾವು ಹುಟ್ಟಿದ ನೆಲವನ್ನ ಪ್ರೀತಿಸುವುದು ನಮ್ಮ ಈಮಾನಿನ ಭಾಗ, ನಮ್ಮ ಧರ್ಮದ ಭಾಗ ಅಂತ ಒಪ್ಪಿರು. ಎಪ್ಪತ್ತು ವರ್ಷ ಆಗೋವರೆಗೆ ಇವ್ರು ಆರ್ ಎಸ್ ಎಸ್ ಕಚೇರಿ ಮೇಲೆ ಭಾರತದ ಬಾವುಟವನ್ನ ಹಾರಿಸದೇ ಇರೋರ್ ಹತ್ರ ನಾವು ದೇಶ ಪ್ರೇಮ ಕಲಿಯೋ ಅವಶ್ಯಕತೆ ಇಲ್ಲ. ಇವ್ರು ಯಾರು ಹೇಳಕ್ಕೆ, ಇವ್ರೇನ್ ಗುತ್ತಿಗೆ ತಗೊಂಡಿದಾರ ದೇಶನ? ಗೋಡ್ಸೆಯ ಹಾದಿಯನ್ನ ಹಿಡಿಕೂಡ್ದು. ನಾವು ಗಾಂಧಿಯನ್ನ ಒಪ್ಪಿದವರು, ಗಾಂಧಿಯನ್ನ ಒಪ್ಪಿದ್ದಕ್ಕಾಗಿಯೇ ಜಿನ್ನ ದೇಶಕ್ಕೆ ಕರೆದ್ರು ಕೂಡ ಬೈ ಚಾಯ್ಸ್ ನಾವು ಇಂಡಿಯನ್ ಮುಸ್ಲಿಮ್ಸ್ ಆಗಿ ಉಳ್ಕೊಂಡಿರುವಂಥವ್ರು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಮ್ಮದು ಜಾತ್ಯತೀತ ರಾಷ್ಟ್ರ ಅಂತ ನಾವೆಲ್ಲರೂ ಕೂಡ ಹೇಳ್ತಾ ಇರ್ತೀವಿ. ಎಲ್ಲೋ ಒಂದು ಕಡೆ ಈ ರಾಜಕೀಯ ಪಾಲಿಟಿಕ್ಸ್ ಎಂಟ್ರಿ ಆಗಿಬಿಟ್ರೆ ಜನರನ್ನ ಎಲ್ಲರನ್ನೂ ಕೂಡ ಮೂರ್ಖರನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ ಅಂತ ನೋಡಿ. ಪ್ರತಿನಿತ್ಯ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳು, ಒಂದು ಕಡೆ ಆಡಳಿತಾರೂಢ ಸರ್ಕಾರ ಕಾಂಗ್ರೆಸ್ ತೆಗೆದುಕೊಳ್ತಾ ಇರ್ತಕ್ಕಂಥ ನಿರ್ಧಾರಗಳು, ಅದಕ್ಕೆ ಪ್ರತಿರೋಧವನ್ನು ಒಡ್ಲಿಕ್ಕೆ ಬಿಜೆಪಿ ಸದಾ ಸಿದ್ಧರಾಗಿರ್ತಕ್ಕಂಥ ಘಟನೆಗಳನ್ನು ನೋಡ್ತಾ ಇದ್ದೀರಿ. ಇದೇ ಮದ್ದೂರಿನ ಘಟನೆ ಇರ್ಬೋದು, ಜೊತೆಗೆ ಭಾನು ಮುಷ್ತಾಕ್ ಅವರ ಆಯ್ಕೆ ಇರ್ಬೋದು ದಸರಾ ಉದ್ಘಾಟನೆಗೆ, ಇವೆಲ್ಲವೂ ಕೂಡ ಎಲ್ಲ ಒಂದು ಕಡೆ ರಾಜಕೀಯವಾಗ್ತಾ ಇದೆಯಾ ಅನ್ನೋ ಆರೋಪಗಳು ಸಹಜವಾಗಿ ಎಲ್ರಿಗೂ ಕೇಳಿ ಬರ್ತಾ ಇರೋದು. ಮದ್ದೂರು ಘಟನೆಯಲ್ಲಿ ಇಪ್ಪತ್ತೊಂದು ಜನ ಮುಸ್ಲಿಮರನ್ನ ಬಂಧಿಸಿದ್ರು ಕೂಡ ಅದಾದ್ಮೇಲೆ ತನಿಖೆಗೆ ಆಗ್ರಹಿಸಬೇಕಾಗಿದ್ದಂಥ ಸರ್ಕಾರ ಹೋರಾಟಕ್ಕೆ ಇಳಿದಿದ್ದು, ಇವೆಲ್ಲವನ್ನ ಹೇಗೆ ನೋಡ್ತಾರೆ ಅನೇಕರು ಅಂತ. ಇವತ್ತು ನಮ್ಮ ಜೊತೆ ನಜ್ಮಾ ಅವರಿದ್ದಾರೆ. ಇದ್ರ ಬಗ್ಗೆ ಬಹಳಷ್ಟು ಕೂಲಂಕುಷವಾಗಿ ಅವರು ಅವಲೋಕಿಸ್ತಾರೆ, ಆತ್ಮಾವಲೋಕನ ಮಾಡಿಕೊಂಡು ಇದ್ರ ಬಗ್ಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ಕಾಂಗ್ರೆಸ್ ಲೀಡರ್ ಆಗಿದ್ದಾರೆ. ಈ ಘಟನೆಗಳನ್ನೆಲ್ಲ ಆರಂಭದಲ್ಲಿ ನಿಮಗೆ ಮದ್ದೂರು ಘಟನೆ ಆರಂಭದಲ್ಲಿ ಈ ಥರದ ಬೆಳವಣಿಗೆಗಳು ನೋಡಿದ ತಕ್ಷಣದ ರೆಸ್ಪಾನ್ಸ್ ಅಥವಾ ರಿಯಾಕ್ಷನ್ ಏನು ನಿಮ್ದು ಅಂತ?
ಹಿಂದೂಗಳಾಗ್ಲಿ ಮುಸಲ್ಮಾನರಾಗ್ಲಿ ಮನುಷ್ಯರಿಂದ ಯಾವ ಧರ್ಮನೂ ಕೂಡ ಕಾಪಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮನ್ನೆಲ್ಲ ಕಾಪಾಡೋನು ಯಾರು ಅಂತ ಹೇಳಿದ್ರೆ ನಾವು ನಂಬಿರುವಂಥ ದೇವರು. ಆದರೆ ನಾವಿವತ್ತೇನು ಮಾಡ್ತಾ ಇದ್ದೀವಿ, ದೇವ್ರನ್ನೇ ನಾವು ಕಾಪಾಡ್ತೀವಿ, ಧರ್ಮನ ನಾವು ಕಾಪಾಡ್ಬಿಡ್ತೀವಿ ಅಂತ ಹೇಳಿ ಅತಿರೇಕವನ್ನು ತೋರಿಸ್ತಾ ಇದ್ದೀವಿ. ನಾವು ಮನುಷ್ಯರು, ಮನುಷ್ಯರಾಗಿ ಯೋಚನೆ ಮಾಡೋಣ. ಯಾವ ನೆಲದಲ್ಲಿ ಹುಟ್ಟಿದೀವಿ ಅನ್ನುವಂಥ ಪ್ರಜ್ಞೆಯನ್ನು ಇಟ್ಕೊಂಡು ಯೋಚನೆ ಮಾಡೋಣ. ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಹಿಂದೂಗಳು ಮುಸಲ್ಮಾನರು ಒಟ್ಟೊಟ್ಟಿಗೆ ಬದುಕುವ ಅತಿ ದೊಡ್ಡ ಇತಿಹಾಸ ಇದೆ. ಅದರಲ್ಲೂ ನಮ್ಮ ಮಂಡ್ಯ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿಗಳ ಥರ ಅಲ್ಲ ನಮ್ಮ ಮಂಡ್ಯ ಮೈಸೂರು ಅಂತ ನಾವು ಎದೆ ಸೆಟ್ಕೊಂಡು ಹೇಳ್ತಾ ಇದ್ವಿ. ಏ ಬರ್ರಿ ನಮ್ಮ ಮಂಡ್ಯ ಮೈಸೂರಿಗೆ ಬರ್ರಿ, ನಾವು ಹಿಂದೂ ಮುಸಲ್ಮಾನರು ಹೆಂಗೆ ಬದುಕ್ತಿದ್ದೀವಿ ನಿಮಗೆ ತೋರಿಸ್ತೀವಿ ಅಂತ. ಆದರೆ ಮದ್ದೂರಿನಲ್ಲಿ ಏನು ಘಟನೆ ನಡೀತು, ಅದು ಮಾನಸಿಕವಾಗಿ ನನ್ನ ಹೃದಯಕ್ಕೆ ತುಂಬ ನೋವನ್ನು ಉಂಟು ಮಾಡಿದಂಥ ಘಟನೆ. ಅದು ಏನು ನಾಗಮಂಗ್ಲದಲ್ಲಾದಂಥ ಘಟನೆ ಹೋದ ವರ್ಷ ಆಗಿರ್ಬೋದು ಅಥವಾ ಈ ವರ್ಷ ಮದ್ದೂರಿನಲ್ಲಿ ನಡೆದಂಥ ಘಟನೆ ಆಗಿರ್ಬೋದು, ಇವೆರಡೂ ಕೂಡ ನನಗೆ ಮಾನಸಿಕವಾಗಿ ತುಂಬ ನೋವನ್ನುಂಟು ಮಾಡಿದೆ. ನನಗೆ ಅಲ್ಲಿ ಆಲೋಚನೆ ಆಗ್ತಾ ಇರುವಂಥದ್ದು, ನಾವೇನೋ ನೆಮ್ಮದಿಯಾಗಿ ಅಕ್ಕಪಕ್ಕದ ಮನೇಲಿ ಹಿಂದೂ ಮುಸ್ಲಿಂ ಅಂತ ನೋಡ್ ನೋಡದೆ ಆಡ್ಕೊಂಡು ಬೆಳೆದ್ಬಿಟ್ವಿ, ನಮ್ಮ ಮಕ್ಕಳ ಕಥೆ ಏನು, ಅಲ್ಲಿ ಬೆಳೆಯೋ ಪ್ರತಿಯೊಂದು ಮಗುವಿನ ಕಥೆ ಏನು? ನಮಗೆ ಆ ಸೌಹಾರ್ದ ಪರಂಪರೆನೇ, ಅಲ್ಲಿ ಇದ್ದಂಥ ಒಡನಾಟಗಳನ್ನೇ ಬದುಕಿನ ಪಾಠ ಕಲಿಸಿರೋದು. ನಾವಿವತ್ತೇನಾದ್ರೂ ಇದೀವಿ ಅಂತ ಅಂದರೆ ಒಂದು ಹೊತ್ತು ಅನ್ನದಿಂದ ಹಿಡಿದು ವಿದ್ಯೆಯಿಂದ ಹಿಡಿದು ಎಲ್ಲವನ್ನ ಕೊಡುಕೊಳ್ಳುವಿಕೆ ಮಾಡ್ಕೊಂಡು ನಾವು ಬೆಳೆದಿದ್ದೀವಿ. ಆಘಾತ ಅನ್ಸುತ್ತೆ, ನೋವಾಗುತ್ತೆ, ಇದು ನಮ್ಮದೇ ಊರುಗಳ ಹಿಂಗಾಗೋಗ್ತಿರೋದು ಅಂತ ಬೇಸರ ಆಗುತ್ತೆ.
ಸಹಜವಾಗಿ ಯಾರು ತಪ್ಪು ಅಂತ ನಿಮಗೆ ಅನ್ಸುತ್ತೆ? ನಾನು ಆ್ಯಕ್ಚುಲಾಗಿ ಕೇಳ್ತಾ ಇರೋದು ನೋಡಿ, ಎಲ್ಲವನ್ನು ಕಂಪ್ಲೀಟ್ ಆಗಿ ಮುಸಲ್ಮಾನರದ್ದೇ ತಪ್ಪು, ಆ ಬೀದಿಗಳಲ್ಲಿ ಹೋಗಬೇಕಾದ್ರೂ ನೀವು ಸೌಂಡ್ ಮಾಡಬೇಡಿ ಅನ್ನೋ ಕನ್ಸ್ಟ್ರಿಕ್ಟಾಗಿ ಡಿಸೈಡೇ ಮಾಡ್ಕೊಂಡ್ಬಿಟ್ಟಿರ್ತಾರೆ ಅಂತ ಅನಿಸಿದಾಗ ನಿಮಗೆ ಯಾರ್ದು ತಪ್ಪು ಯಾರ್ದು ಸರಿ ಅಂತ ಅನ್ಸುತ್ತೆ? ಭಾವನಾತ್ಮಕವಾಗಿ ನೀವು ಧರ್ಮ ಧರ್ಮ ಅಂತ ಒತ್ತಡವನ್ನೇ ಏರ್ತಾ ಇರೋದಕ್ಕೆ ಅವ್ರು ಹಾಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೋ ಅಥವಾ ಶತಸಿದ್ಧವಾಗಿ ಅವ್ರದ್ದೇ ತಪ್ಪು ಅಂತ ನೀವು ಹೇಳ್ತೀರಾ?
ಎರಡೂ ಕಡೆದು ತಪ್ಪಿದೆ. ನಾನು ಬಿ ಜೆ ಪಿ ಅವ್ರ ಥರ ಅಥವಾ ಹಿಂದೂ ಮುಖಂಡರುಗಳು, ಸೋ ಕಾಲ್ಡ್ ಹಿಂದೂ ಮುಖಂಡರುಗಳ ಥರ ನಾನು ಒನ್ ಸೈಡೆಡ್ ಆಗಿ ಯಾವತ್ತೂ ಮಾತಾಡಿಲ್ಲ, ಮಾತಾಡೋದು ಇಲ್ಲ. ತಪ್ಪನ್ನ ತಪ್ಪು, ಸತ್ಯನ ಸತ್ಯ ಅಂತ ಹೇಳೋದು ನನ್ನ ಸಿದ್ಧಾಂತ. ಅಲ್ಲಿ ಎರಡನ್ನ ನಾವು ಮುಖ್ಯವಾದ ಅಂಶಗಳನ್ನ ಗಮನಿಸ್ಬೇಕಾಗತ್ತೆ. ಒಂದು, ಅದ್ಯಾವುದೋ ಒಂದು ಹೆಣ್ಮಗು, ಒಬ್ರು ಮಹಿಳೆ ಅಷ್ಟು ತುಚ್ಛವಾದ ಭಾಷೆಯನ್ನ ಬಳಸುವ ಅವಶ್ಯಕತೆ ಒಂದು ರ್ಯಾಲಿನಲ್ಲಿ.
ಹ್ಮ್ ಜ್ಯೋತಿ,
ಯಾವ ರ್ಯಾಲಿ ಅದು? ಅದೇನು ಪೊಲಿಟಿಕಲ್ ರ್ಯಾಲಿನಾ? ಪೊಲಿಟಿಕಲ್ ರ್ಯಾಲಿನಾ ಅದು? ಅಥವಾ ಯಾವ್ದಾದ್ರು ಪಕ್ಷದ ರ್ಯಾಲಿನಾ? ಅಲ್ಲ. ಯಾವ್ದಾದ್ರು ಸಂಘಟನೆ ರ್ಯಾಲಿನಾ? ಅಲ್ಲ. ಒಂದು ದೇವರ ಕಾರ್ಯದ ರ್ಯಾಲಿ, ಗಣಪತಿಯ ಕಾರ್ಯದ ರ್ಯಾಲಿ, ವಿಘ್ನ ವಿನಾಶಕನ ಕಾರ್ಯದ ರ್ಯಾಲಿ. ಆ ರ್ಯಾಲಿನಲ್ಲಿ ಎಷ್ಟು ಉತ್ತಮವಾದಂಥ ಭಾಷೆಯನ್ನ ನಾವು ಬಳಸಬೇಕು. ದೇವರನ್ನ ಪೂಜೆ ಮಾಡೋದು ಯಾಕೆ ಹೇಳಿ? ನಮ್ಮ ಮನಸ್ಸು ಶುಭ್ರ ಆಗಲಿ, ನಮ್ಮ ಮನಸ್ಸು ಪವಿತ್ರ ಆಗಲಿ, ನಮ್ಮ ಮನಸ್ಸಿಗೆ ಶಾಂತಿ ಸಿಗ್ಲಿ, ನಮ್ಮ ದೇಹ, ನಮ್ಮ ಆಲೋಚನೆ ಇವೆಲ್ಲವೂ ಕೂಡ ಸ್ವಚ್ಛ ಆಗಲಿ ಅನ್ನೋ ಕಾರಣಕ್ಕೆ ಮಡಿ ಮಾಡಿ ದೇವ್ರಿಗೆ ಪೂಜೆ ಮಾಡೋದು. ಆದರೆ ದೇವರ ಪೂಜೆಯ ಒಂದು ಕಾರ್ಯಕ್ರಮದಲ್ಲಿ, ದೇವರ ಒಂದು ಉತ್ಸವದಲ್ಲಿ ಆ ಮಹಿಳೆ ಬಳಸಿರುವಂಥ ಭಾಷೆಯನ್ನ ಕೇಳಿದ್ರೆ, ಅಲ್ಲಿ ಸಾಕಷ್ಟು ಜನ ಅದೇ ಭಾಷೆಯನ್ನ ಬಳಸಿದ್ರಂತೆ, ನನಗಲ್ಲಿ ಪ್ರತ್ಯಕ್ಷದರ್ಶಿಗಳು ಹೇಳಿದ್ದು. ಆ ಭಾಷೆಯನ್ನ ನೋಡಿದ್ರೆ ಮನಸ್ಥಿತಿಗಳು ಎಷ್ಟು ಹೊಲಸಾಗಿದ್ದಾವೆ. ಇವರಿಂದ ಧರ್ಮ ಉಳಿಯತ್ತಾ? ಇವರಿಂದ ದೇವ್ರು ಉಳಿತಾನ?
ನಾವೆಲ್ಲ ಅಯ್ಯಪ್ಪ ಸ್ವಾಮಿ ನಮ್ಮ ಅಕ್ಕಪಕ್ಕದ ಮನೆಯವರು ನಮ್ಮ ಊರುಗಳಲ್ಲಿ ಮಾಲೆ ಹಾಕಿಸ್ಕೊಂಡ್ಬಿಟ್ರೆ ನಾವು ಅವ್ರಗಳಿಗೆ ಸ್ವಾಮಿಗಳೇ ಸ್ವಾಮಿಗಳೇ ಅಂತ ಹೇಳಿ ಅವ್ರ ಹೆಸರು ಜೊತೆಗೆ ಸ್ವಾಮಿ ಸ್ವಾಮಿ ಅಂತ ಸೇರಿಸಿ ಸೇರಿಸಿ ಮಾತಾಡಿಸ್ಕೊಂಡು ಕೈ ಮುಕ್ಕೊಂಡು ಓಡಾಡ್ದಂಥವ್ರು ನಾವು. ಅಷ್ಟು ಪವಿತ್ರವಾಗಿ ಹಬ್ಬ ಹಬ್ಬದ ಆಚರಣೆಗಳನ್ನ ಗಣಪತಿ ಯಾರು ಮನೆ ಎದುರು ಕೂರ್ತಿರ್ತಾರೆ ಅವ್ರ ಮನೆ ಮಾಂಸ ಮಾಡಲ್ಲ, ಅಷ್ಟು ಮಡಿಯಿಂದ ಅಷ್ಟು ಭಕ್ತಿಯಿಂದ ಪೂಜೆಗಳನ್ನ ಮಾಡ್ತಾರೆ. ಅಂಥ ಒಂದು ಪರಂಪರೆ, ಅಂಥ ಒಂದು ದೈವಿಕ ಭಾವನೆ ಇದ್ದ ಇರಬೇಕಾದಂಥ ಕಾರ್ಯಕ್ರಮದಲ್ಲಿ ಅವರೆಲ್ಲ ಬಳಸಿರೋ ಭಾಷೆ ಯಾವುದು, ಇದನ್ನ ನಾವು ಗಮನಿಸ್ಬೇಕಾಗತ್ತೆ. ಎರಡನೇ ಅಂಶ, ಕಲ್ಲು ತೂರಾಟ ಏನು ಅವಶ್ಯಕತೆ ಇದೆ? ಏನೋ ಅಂದ್ರು, ಆಕೆ ಮುಸಲ್ಮಾನರಿಗೆಲ್ಲ ಗೌರವ ತೋರಿಸಿದ್ದು, ಮುಸಲ್ಮಾನರಿಗೆಲ್ಲ ಬೈದಿದ್ದು, ಬೈದಿದ್ದು ಮುಸಲ್ಮಾನರ ಹೆಸರು ಹೇಳ್ಕೊಂಡಾದ್ರೂ ಕೂಡ ಆಕೆ ಅಗೌರವ ತೋರಿಸಿದ್ದು ಹಿಂದೂ ಪರಂಪರೆಗೆ, ಗಣಪತಿಗೆ ಆಕೆ ಅಗೌರವವನ್ನ ತೋರಿಸಿದ್ದು. ಅಗೌರವವನ್ನ ಆಕೆ ತೋರಿಸ್ತಾ ಇದ್ಲು. ಇವರು ಉದ್ರೇಕಿತರಾಗಿ ಏನ್ ಕಲ್ಲು ತೂರಾಟ ಮಾಡಿದರೆ ಇದು ಕೂಡ ತಪ್ಪು. ಇಸ್ಲಾಂ ಶಾಂತಿ, ಸೌಹಾರ್ದತೆ, ಸಹಬಾಳ್ವೆಯನ್ನ ಬೋಧಿಸಿದ ಧರ್ಮ. ಅಂಥ ಒಂದು ಧರ್ಮದಲ್ಲಿ, ಅಂಥ ಒಂದು ಸಿದ್ಧಾಂತದಲ್ಲಿ ಹುಟ್ಟಿದಂಥ ನೀವುಗಳು ಕಲ್ಲು ತೂರಾಟ ಮಾಡೋದು ಯಾವ್ದು ಸರಿ? ಕಲ್ಲು ತೂಟ ತೂರಾಟ ಮಾಡ್ಬಿಟ್ರೆ ನಾಳೆಯಿಂದ ಇವ್ರು ಬೈಯೋದೆಲ್ಲ ನಿಂತು ಹೋಗ್ಬಿಡುತ್ತಾ? ಆಕೆ ಮನ್ಸಲ್ಲಿ ಅಥವಾ ಅಲ್ಲಿ ಜನ ಏನಿದ್ರು ಅವ್ರ ಮನ್ಸಲ್ಲಿ ಮುಸಲ್ಮಾನರ ಬಗ್ಗೆ ಇರುವಂಥ ಅಷ್ಟು ಕೆಟ್ಟ ಫೀಲಿಂಗು ಇವ್ರು ಕಲ್ ತೂರಾಟ ಮಾಡಿದ ತಕ್ಷಣ ಹೊರಟೋಗ್ಬಿಡುತ್ತಾ? ಈ ಹುಡುಗರು ಕೂಡ ಏನ್ ಕಲ್ ತೂರಾಟ ಮಾಡಿ ಇವತ್ತೇನು ಅರೆಸ್ಟ್ ಆಗಿದ್ದಾರೆ, ಅವರು ಪ್ರೀತಿಯ ಭಾಷೆ ಮೂಲಕ ಅರ್ಥ ಮಾಡಿಸ್ಬೇಕು. ನನ್ಗೆಲ್ಲ ಕಡೆ ಹೇಳ್ತಾ ಇರ್ತೀನಿ, ಇವತ್ತೇನು ಮುಸಲ್ಮಾನರಿಗೆ ಇಷ್ಟು ದ್ವೇಷವನ್ನ ಮಾಡ್ತಿದ್ದಾರೆ, ಅದಕ್ಕೆ ನಮ್ಮ ಪ್ರತಿರೋಧ ದ್ವೇಷ ಆಗಬಾರ್ದು, ನಮ್ಮ ಪ್ರತಿರೋಧ ಹಿಂಸೆ ಆಗಬಾರ್ದು. ನಾವು ಗಾಂಧಿ ಮಾರ್ಗಿಗಳು, ನಾವ್ ಯಾವತ್ತೂ ಕೂಡ ಗೋಡ್ಸೆಯ ಹಾದಿಯನ್ನ ಹಿಡಿಕೂಡ್ದು. ನಾವು ಗಾಂಧಿಯನ್ನ ಒಪ್ಪಿದವರು, ಗಾಂಧಿಯನ್ನ ಒಪ್ಪಿದ್ದಕ್ಕಾಗಿಯೇ ಜಿನ್ನ ದೇಶಕ್ಕೆ ಕರೆದ್ರು ಕೂಡ ಬೈ ಚಾಯ್ಸ್ ನಾವು ಇಂಡಿಯನ್ ಮುಸ್ಲಿಮ್ಸ್ ಆಗಿ ಉಳ್ಕೊಂಡಿರುವಂಥವ್ರು. ನಾವು ಗಾಂಧಿಯ ಪಥದಲ್ಲೇ ಸಾಗಬೇಕು, ಗಾಂಧಿವಾದದಲ್ಲೇ ಸಾಗಬೇಕು. ಅವ್ರ ಗುಂಡನ್ನ ಹೊಡೆದ್ರು ಕೂಡ ನಾವು ಗುಲಾಬಿ ಕೊಡುವಂಥ ಪರಂಪರೆ ನಮ್ಮದಾಗಬೇಕು. ಇಸ್ಲಾಂ ಅದನ್ನೇ ಹೇಳೋದು. ಇಸ್ಲಾಂ ಅವ್ರು ಹೊಡೆದ್ರೆ ನೀವು ಹೊಡೀರಿ ಅಂತ ಹೇಳಲ್ಲ, ಅವ್ರು ಬೈದ್ರೆ ಅವ್ರು ಬೈದವನು ತಾಗುತ್ತೆ ಬಿಡು ಅಂತ ಅನ್ಕೊಂಡು ಇವ್ರು ಸುಮ್ಮನಾಗ್ಬೇಕಾಗಿತ್ತು. ಸೊ ಕ್ರಿಯೆಗೆ ಪ್ರತಿಕ್ರಿಯೆ, ಪ್ರಚೋದನೆಗೆ ಮತ್ತೊಂದು ಪ್ರಚೋದನೆ, ಕಲ್ಲು ತೂರಾಟ, ಇವೆರಡನ್ನ ಮಾಡಿರೋರು, ಬೈಗುಳ ಬೈದಿರೋರು, ಕಲ್ಲು ತೂರಾಟ ಮಾಡಿರೋರು, ಧ್ವಜಾನ ಇಳಿಸಿರೋರು, ಸುಟ್ಟಿರೋರು, ಬೇರೆ ಧ್ವಜಾನ ಹಾರಿಸಿರೋರು ಎಲ್ಲರೂ ಕೂಡ ಮತಾಂಧರಿದ್ದಾರೆ. ಅವರೆಲ್ಲರೂ ಕೂಡ ಕೋಮುವಾದಿಗಳಿದ್ದಾರೆ. ಅವರೆಲ್ಲರೂ ಕೂಡ, ಅವ್ರು ಯಾರು ಕೂಡ ಇಸ್ಲಾಮನ್ನು ಉಳಿಸೋರು ಅಲ್ಲ, ಹಿಂದೂ ಧರ್ಮನ ಉಳಿಸೋರು ಅಲ್ಲ. ಇಸ್ಲಾಂ ಮತ್ತು ಹಿಂದೂ ಧರ್ಮ ಇವೆರಡೂ ಧರ್ಮಗಳ ಮಾನ ಮರ್ಯಾದೆಯನ್ನ ಮೂರ್ ಕಾಸಿಗೆ ಹರಾಜ್ ಹಾಕ್ತಾ ಇರೋರು ಯಾರು ಅಂತ ಅಂದ್ರೆ ಇಂಥವ್ರು, ಈ ಬೀದಿಲಿ ನಿಂತ್ಕೊಂಡು ನಾಟಕ ಆಡೋರು. ಮತ್ತೆ ಈ ಬೀದಿ ನಾಟಕಗಳಿಗೆ ಬರೀ ತುಪ್ಪ ಅಲ್ಲ, ಪೆಟ್ರೋಲ್ ಸುರಿಯೋ ಕೆಲಸ ಮಾಡ್ತಾ ಇರುವಂತ ನಮ್ಮ ಸೋಕಾಲ್ಡ್ ಹಿಂದೂ ನಾಯಕರು ಮತ್ತು ರಾಜಕಾರಣಿಗಳು.
ಇದೇ ಹಿಂದೂ ನಾಯಕರು ಹೇಳ್ತಾರೆ, ಎಲ್ಲಿಯವರೆಗೂ ನಾವು ತಡ್ಕೊಳ್ಳೋಣ, what is a motive? ಅವ್ರದ್ದು ಇಡೀ ಹಿಂದೂ ಒಂದು ಧರ್ಮವನ್ನೇ ನಾಶ ಮಾಡಬೇಕು ಅನ್ನೋ ಉದ್ದೇಶ ಏನಾದರೂ ಇದೆಯಾ ಅನ್ನೋ ರೀತಿಯಾಗಿ ಮಾತಾಡ್ತಾರೆ.
ರೀ ರೀ ಆರ್ನೂರು ವರ್ಷ ಮೊಘಲರಾಳಿದ್ರು, ಹೊರಟೋಯ್ತಾ ಭಾರತ ದೇಶದಿಂದ ಹಿಂದೂ ಧರ್ಮ?
ಕಾಂಗ್ರೆಸ್ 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 ಅಂತಾರಲ್ರಿ. ಕಾಂಗ್ರೆಸ್ ಪಕ್ಷ ಅರವತ್ ಅರವತ್ತೈದು ವರ್ಷ ದೇಶ ನಾಳಿದೆ. ಏನ್ ಹಿಂದೂ ಧರ್ಮನೆಲ್ಲ ಒಡೆದಾಕ್ಬಿಟ್ಟು ಎಲ್ಲ ದೇವಸ್ಥಾನಗಳನ್ನ ಒಡೆದಾಕ್ಬಿಟ್ರ? ಅಯೋಧ್ಯ ರಾಮ ಮಂದಿರ ಕಟ್ಟಿದ್ ಯಾವ ಕಾಲದಲ್ರಿ? ಕಾಂಗ್ರೆಸ್ ಮೇಲೆ ಇಷ್ಟೊಂದು ಗೂಬೆ ಕೂರಿಸ್ತಾರಲ್ಲ. ಇವತ್ತು ಕಾಲೇಜ್ಗಳನ್ನ ಕಟ್ಟಿರೋದು, ಯೂನಿವರ್ಸಿಟಿಗಳನ್ನ ಕಟ್ಟಿರೋದು, ಪಲ್ಸ್ ಪೋಲಿಯೋ ತರಹದ ಲಸಿಕೆಗಳನ್ನ ಕಂಡು ಹಿಡ್ದಿದ್ದು, ಆರೋಗ್ಯ ವ್ಯವಸ್ಥೆಯನ್ನ ಸುಧಾರಿಸಿದ್ದು, ಟ್ರೈನ್ ಕೊಟ್ಟಿದ್ದು, ರಸ್ತೆ ಕೊಟ್ಟಿದ್ದು, ಮ ಊರ್ ಊರುಗಳಿಗೆ ಶಾಲೆ ಕಟ್ಟಿದ್ದು, ಊರೂರುಗಳಿಗೆ ಆಸ್ಪತ್ರೆ ಕಟ್ಟಿದ್ದು ಕಾಂಗ್ರೆಸ್. ಕಾಂಗ್ರೆಸ್ ಏನ್ ಬರೀ ಸಾಬ್ರಿರೋ ಊರುಗಳಲ್ಲಿ ಮಾತ್ರ ಅಭಿವೃದ್ಧಿ ಮಾಡಿದ್ಯಾ? ಎಷ್ಟ್ ಜನ ಇದ್ದಾರ್ರಿ ಹಿಂದೂಗಳು ಉರುಳೋಗ್ತಾರೆ ಅಂತಾರಲ್ಲ, ಮುಖ್ಯಮಂತ್ರಿಗಳು ಹಿಂದೂ ಅಲ್ವೇನ್ರಿ? ಇವತ್ತು ಕ್ಯಾಬಿನೆಟ್ ನಲ್ಲಿರುವಂತಹ ಮಿನಿಸ್ಟರ್ಗಳು ನೂರ ನಲವತ್ತು ಜನ ಶಾಸಕರುಗಳಿದಾರಲ್ಲ ಕಾಂಗ್ರೆಸ್ ಅಲ್ಲಿ, ಅದರಲ್ಲಿ ಎಪ್ಪತ್ ಪರ್ಸೆಂಟ್ ಅಲ್ಲ ninety percent ninety five percent ಹಿಂದೂಗಳೇನೆ. ಬೆರಳೆಣಿಕೆ ಎಷ್ಟು ಜನ ಮುಸಲ್ಮಾನರಿದ್ದಾರೆ? ಹಂಗಿದ್ರೆ ಎಲ್ಲ ಹಿಂದೂಗಳನ್ನ ನಮ್ಮ ಸರ್ಕಾರ ಸರ್ವನಾಶ ಮಾಡ್ಬಿಡ್ತಿದ್ಯಾ? ಎಷ್ಟು ತಡ್ಕೊಳ್ಳೋದು ಎಷ್ಟು ತಡ್ಕೊಳ್ಳೋದು ಅಂತ ಅಂದ್ರೆ ಅರೆಸ್ಟ್ ಆಗಿರೋದು ಹಿಂದೂ ಕಾರ್ಯಕರ್ತರಲ್ಲ, ಬೆರಳೆಣಿಕೆ ಎಷ್ಟು ಯಾರೋ ನಿನ್ನೆ ಮೊನ್ನೆ ಎಲ್ಲ ಎಫ್ I ಆರ್ಗಳಾಗಿದೆ ಹೊರತು ಮೊಟ್ಟ ಮೊದಲನೇದಾಗಿ ಕಾಂಗ್ರೆಸ್ ಸರ್ಕಾರ ಅರೆಸ್ಟ್ ಮಾಡಿರೋದು ಅಲ್ಲಿ ಕಲ್ಲೆಸದವ್ರನ್ನ, ಪ್ರಚೋದನೆ ಕೊಟ್ಟೋರ್ಗಿಂತ ಮುಂಚೆ ಕಲ್ಲೆಸದವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಹೇಳ್ಬೋದಲ್ಲ ನಾವು ಕಾಂಗ್ರೆಸ್ ಸರ್ಕಾರ ಹಿಂದೂ ಪರ ಅಂತ? ಯಾವ ಯೋಜನೆ ಕೊಡ್ಬೇಕಾದ್ರೆ ಬರೀ ಸಾಬ್ರಿಗಂತ ಕೊಡ್ತಿದ್ದಾರೆ. ಎಲ್ಲಾ ಯೋಜನೆಗಳನ್ನು ಎಲ್ರಿಗೂ ಸರಿಸಮವಾಗಿ ಕೊಡ್ತಾರೆ. ಹಂಗ ನೋಡಿದ್ರೆ ಆಕ್ಚುಲಿ ನಾವು ಕೇಳ್ಬೇಕಾಗಿರೋದು ನೈಂಟಿ ನೈನ್ ಪರ್ಸೆಂಟ್ ನಿಮ್ಗೆ ಓಟ್ ಹಾಕಿದೀವಪ್ಪ ನಾವು, ನಮ್ಮ ಪಕ್ಷಕ್ಕೆ ಓಟ್ ಹಾಕಿರೋ ಸಾಬ್ರಗಳು ಮುಸಲ್ಮಾನರು ಕೇಳ್ಬೇಕು ನಮ್ಮ ಹತ್ರ, ನೈಂಟಿ ನೈನ್ ಪರ್ಸೆಂಟ್ ನಿಮ್ಮ ಪಕ್ಷಕ್ಕೆ ನಾವು ಓಟ್ ಹಾಕಿದೀವಿ, ನಮ್ಗೆ ಇನ್ನೂ ನೀವು ಹೆಚ್ಚೆಚ್ಚು ಅವಕಾಶಗಳನ್ನ ಕೊಡಬೇಕು, ಹೆಚ್ಚೆಚ್ಚು ಸ್ಥಾನಮಾನಗಳನ್ನ ಕೊಡಬೇಕು ಅಂತ. ಆರ್ನೂರು ವರ್ಷ ಮೊಘಲರಾಳಿದ್ರು ಹಿಂದೂ ದೇಶನೇ, ಹಿಂದೂಗಳನ್ನ ಏನು ಮಾಡೋಕ್ಕಾಗಿಲ್ಲ, ಇದು ಭಾರತ ದೇಶವಾಗಿಯೇ ಉಳ್ಕೊಂಡಿದೆ, ಇಲ್ಲಿ ಹಿಂದೂಗಳು ಬಹುಸಂಖ್ಯಾತರಾಗೇ ಇದ್ದಾರೆ. ಇನ್ನೂರು ವರ್ಷ ಕ್ರೈಸ್ತರಾಳಿದ್ರು, ಬ್ರಿಟಿಷರಾಳಿದ್ರು, ಆಗ್ಲೂ ಕೂಡ ಇದು ಹಿಂದೂಗಳು ಬದುಕಿದ್ದಾರೆ. ಈ ದೇಶ ಭಾರತ ದೇಶವಾಗಿಯೇ ಉಳ್ಕೊಂಡಿದೆ. ಆ ಸಂದರ್ಭದಲ್ಲೂ ಹಿಂದೂಗಳೇ ಬಹುಸಂಖ್ಯಾತರಾಗಿ ಉಳ್ಕೊಂಡಿದ್ದಾರೆ. ಯಾಕೆ ಅಧಿಕಾರದಲ್ಲಿ ಇವರಿಲ್ಲ ಅಂದ ತಕ್ಷಣ ಹಿಂದೂ ಖತ್ರೆ ಮೇಹೆ ಇದಾರಲ್ರಿ, ಹನ್ನೆರಡು ಹದಿಮೂರು ವರ್ಷದಿಂದ ಅಧಿಕಾರದಲ್ಲಿ ಇದಾರಲ್ಲ, ಯಾಕೆ ಇವರು ಕೋಟಿ ಕೋಟಿ ಉದ್ಯೋಗ ಕೊಡ್ತೀವಿ ಅಂತ ಹುಸಿ ಭರವಸೆಗಳನ್ನ ಕೊಟ್ರಲ್ಲ? ಯಾಕೆ ಹಿಂದೂ ಯುವಕ ಯುವತಿಯರು ಬನ್ನಿ ನಮ್ಮೂರಿಗೆ ತೋರಿಸ್ತೀನಿ, degree, master degree, P H ಡಿಗಳನ್ನ ಮಾಡ್ಕೊಂಡಿರೋ ಹಿಂದೂ ಯುವಕ ಯುವತಿಯರು ಇವತ್ತು ಮನೇಲಿದ್ದಾರೆ ಉದ್ಯೋಗಗಳಿಲ್ದೆ. ಹಿಂದೂಗಳ ಬಗ್ಗೆ ಇವ್ರಿಗೆ ಅತಿಯಾದ ಕಾಳಜಿ ಅಲ್ವಾ? ಬರ್ಲಿ, ಉದ್ಯೋಗ ಕೊಡ್ಲಿ. ಹಿಂದೂಗಳು ಇವತ್ತು ಗುಡಿಸ್ಲಲ್ಲಿ ಬದುಕ್ತಿದ್ದಾರೆ, ಬರ್ಲಿ, ಗುಡಿಸಲು ಮುಕ್ತ ಭಾರತ ಮಾಡ್ಲಿ ಇವರು, ಮೋದಿ ಅವರು, ಇವರು ಬಿಜೆಪಿ ಅವರು, ಆರ್ ಎಸ್ ಎಸ್ ಅವರು, ಇವರೆಲ್ಲರೂ ಸೇರ್ಕೊಂಡು. ಹಿಂದೂಗಳ ಹೆಣ್ಮಕ್ಳ ಅತ್ಯಾಚಾರಗಳಾಗ್ತಿದೆ. ಮೊನ್ನೆ ಒಂದು ಪುತ್ತೂರಲ್ಲಿ ಒಂದು ಇನ್ಸಿಡೆಂಟ್ ಆಯ್ತು. ಇವ್ರದೇ ಹಿಂದೂ ಸಂಘಟನೆ ಒಬ್ಬ ಹುಡುಗ ಒಂದು ಹುಡುಗಿಗೆ ಪ್ರೆಗ್ನೆಂಟ್ ಮಾಡಿ ಡೆಲಿವರಿ ಆಗಿದೆ, ಹೋಗಿ ನೋಡ್ತಾ ಇಲ್ಲ, ಹೋಗ್ಬಿಟ್ಟು ನಿಂತ್ಕೊಂಡು ಕೊಂಡು ಇದ್ ಮಾಡ್ಲಿ, ಕಾಪಾಡ್ಕೊಳ್ಳಿ, ಯಾಕಾಗ್ತಿಲ್ಲ ಇವ್ರ ಕೈಯಲ್ಲಿ?
ಪ್ರತಿ ಕ್ಷಣ ಶೋಷಣೆಗಳ ಒಳಗಾಗ್ತಿರುವಂಥದ್ದು ಮುಸಲ್ಮಾನರು, ಅವಮಾನಿತರಾಗಿ ಅನುಮಾನಿತರಾಗಿ. ಹಂಗೆ ಇವ್ರ ತರ ಹೇಟ್ ಪಾಲಿಟಿಕ್ಸ್ ಮಾಡಬೇಕು ಅನ್ನೋದು ಮುಸಲ್ಮಾನರಲ್ಲಿ ಇರ್ತಿದ್ರೆ ಹೋದ್ರ ಮದ್ದೂರ್ಗೆ ಯಾರಾದ್ರೂ ಒಬ್ರು ಮುಸಲ್ಮಾನ್ ನಾಯಕರು ಹೋಗಿದಾರ? ಪ್ರತಿಭಟನೆ ಮಾಡಿದಾರ? ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸ ಮಾಡಿದಾರ? ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ಮ ನಾಯಕರಿಗೆ, ನಮ್ಮ ಸಮುದಾಯದವರಿಗೆ ಪ್ರಜ್ಞೆ ಇದೆ, ಪ್ರಜ್ಞೆ ಇದೆ. ತಪ್ಪ್ಯಾರು ಮಾಡಿದ್ರು ತಪ್ಪೇ, ಶಿಕ್ಷೆ ಆಗುತ್ತೆ ಬಿಡ್ರಿ ಅನ್ನುವಂಥ ಪ್ರಜ್ಞೆ ಇದೆ. ಆ ಪ್ರಜ್ಞೆ ಯಾಕೆ ನಿಮ್ಗೆ ನಿಮ್ಮೊಳಗೆ ಬರ್ತಾ ಇಲ್ಲ? ಮಾತೆತ್ತಿದ್ರೆ ಸಿದ್ದರಾಮಯ್ಯ ಅವ್ರನ್ನ ಟಾರ್ಗೆಟ್ ಮಾಡೋದು, ಮಾತೆತ್ತಿದ್ರೆ ಕಾಂಗ್ರೆಸ್ ಪಕ್ಷನ ಟಾರ್ಗೆಟ್ ಮಾಡೋದು, ಮಾತೆತ್ತಿದ್ರೆ ಸಾಬ್ರನ್ನ ಟಾರ್ಗೆಟ್ ಮಾಡೋದು. ಇದನ್ ಬಿಟ್ಟು ಬೇರೆ ಇನ್ನೇನು ಇಲ್ವಾ?
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಹೋಲಿಕೆ ರಾಜಕಾರಣ ಮಾಡ್ತಾ ಇದೆ ಅನ್ನೋದಕ್ಕೆ ನೀವು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಇದೇ ಬಾನು ಮುಷ್ತಾಕ್ ಅವರ ಪ್ರಕರಣವನ್ನು ತೆಗೆದುಕೊಂಡಾಗ ಎಲ್ಲೋ ಒಂದ್ ಕಡೆ ಆ ಥರದ ಪ್ರಯತ್ನವನ್ನು ಕಾಂಗ್ರೆಸ್ ಮಾಡ್ತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಸಹಜವಾಗಿ ಗೊತ್ತಾಗ್ತಾ ಇದೆ ಅನ್ನೋ ಆರೋಪ ಬಿಜೆಪಿಗರು ಮಾಡ್ತಾ ಇರೋದು.
ಯಾವ ಓಲೈಕೆ? ಇವತ್ತು ಬಾನು ಮುಷ್ತಾಕ್ ರವರ ಜಾಗದಲ್ಲಿ ಮತ್ಯಾರೇ ಒಬ್ಬ ಹಿಂದೂ ಲೇಖಕರು ಬೂಕರ್ ಅವಾರ್ಡನ್ನ, ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿಯನ್ನ ಪಡ್ಕೊಂಡು ಬಂದಿರ್ತಿದ್ರೂ ಕೂಡ ಅವರಿಗೆ ದಸರಾ ಉದ್ಘಾಟನೆ ಮಾಡುವಂಥ ಮತ್ತು ಆ ಥರದ ಯಾರಾದ್ರೂ ಹಿರಿಯ ಸಾಹಿತಿ ಇರ್ತಿದ್ರೆ ಖಂಡಿತವಾಗ್ಲೂ ಅವರಿಗೆ ದಸರಾ ಉದ್ಘಾಟನೆಯನ್ನ ಮಾಡುವಂಥ ಅವಕಾಶ ಖಂಡಿತವಾಗ್ಲೂ ಸಿಕ್ತಿತ್ತು. ಯಾಕೆ ಮುಸಲ್ಮಾನರು ನಾವು ಈ ನಾಡಿನ ಪ್ರಜೆಗಳಲ್ವಾ? ದಸರಾ ಅನ್ನುವಂಥದ್ದು ನೀವು ಒಂದನೇ ಕ್ಲಾಸಿಂದ ಪುಸ್ತಕ ಓದಿದ್ರೆ ನಿಮ್ಮ ಕರ್ನಾಟಕದ ನಾಡ ಹಬ್ಬ ಯಾವುದು ಅನ್ನೋ ಪ್ರಶ್ನೆಗೆ ನಾವು ಏನು ಉತ್ತರ ಬರ್ದಿದ್ದೀವಿ? ಉತ್ತರ ಕೊಡಿ, ಏನು ಉತ್ತರ ಏನು ಉತ್ತರ ಬರ್ತಿದ್ದೀವಿ ನಾವು?
ಇದೇ ನಾಡಿನ ಸಂಸ್ಕೃತಿ ಆಚರಣೆಗಳ ಬಗ್ಗೆ ಅವರಿಗೆ ಗೌರವವಿಲ್ಲ ಅನ್ನೋ ಚಾಮುಂಡಿ. ಹ್ಮ್ ದಸರಾ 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 ದಸರಾ
ನಮ್ಮ ನಾಡ ಹಬ್ಬ ಯಾವುದು? ದಸರಾ. ದಸರಾ ನಾಡ ಹಬ್ಬವನ್ನ ಆಚರಣೆ ಮಾಡೋದಕ್ಕೆ, ಉದ್ಘಾಟನೆ ಮಾಡೋದಕ್ಕೆ ಹಿಂದೂ ಮುಸ್ಲಿಂ ಅಂತ ಏನಾದರೂ ಇದೆಯಾ ನಾಡ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ? ನಾನು ಹೆಮ್ಮೆಯಿಂದ ಹೇಳ್ತೀನಿ, ಈ ನಾಡಿಗಾಗಿ, ಕನ್ನಡದ ಏಕೀಕರಣಕ್ಕಾಗಿ ಹುತಾತ್ಮರಾದಂಥ ಏಕೈಕ ವ್ಯಕ್ತಿ ಸಾಬ್, ಆತ ಕೂಡ ಒಬ್ಬ ಮುಸ್ಲಿಂ. ಮತ್ತು ಆತನ ಬಲಿದಾನವನ್ನು ಯಾಕೆ ತಗೊಳ್ತೀರಾ ನೀವು? ಆತನ ಬಲಿದಾನ, ಆತನ ನೆನಪು, ಆತ ಕನ್ನಡಕ್ಕೋಸ್ಕರ ಹೋರಾಟ ಮಾಡ್ದ, ಹೋರಾಟ ಮಾಡಿ ಮಣದ ಮಡ್ದವ್ರವರು. ಬಳ್ಳಾರಿ ಭಾಗದಲ್ಲಿ, ಗಡಿ ಭಾಗದಲ್ಲಿ ಅವರನ್ನ ಪೆಟ್ರೋಲ್ ಡೀಸೆಲ್ ಸುರಿದು ಸುಡ್ತಾರೆ. ಆದ್ರೂ ಕೂಡ ಅವರು ಕನ್ನಡದ ಪರವಾಗಿ ಜಯಘೋಷವನ್ನ, ಕನ್ನಡ ಏಕೀಕರಣ ಆಗಬೇಕು ಅಂತ ಹೇಳಿ ಹೋರಾಟವನ್ನ ಮಾಡ್ತಲೇ ಜೀವ ಬಿಡ್ತಾರೆ. ಅಂತಹ ಅಪ್ಪಟ ಕನ್ನಡಿಗರಿರುವಂತಹ ನಾಡಿದು. ಕನ್ನಡದ ಬಗ್ಗೆ ಗೌರವ ಇಲ್ಲದೆ ಹೋಗಿರ್ತಿದ್ರೆ ಬಾನು ಮುಷ್ತಾಕ್ ಅವ್ರು ಕನ್ನಡದಲ್ಲಿ ಯಾಕ್ರಿ ಬರೀತಿದ್ರು? ಬರೀತಿದ್ರು ಉರ್ದುನಲ್ಲಿ, ಇಂಗ್ಲೀಷಲ್ಲಿ ಬರೀತಿದ್ರು. ಆಕೆ ಎಲ್ಲ ಭಾಷೆಗಳನ್ನ ಓದ್ಕೊಂಡಿರೋರಿದ್ದಾರೆ, ಬರೀತಿದ್ರು. ಯಾಕೆ ಬರೀ ಯಾಕೆ ಅವರು ಕನ್ನಡದಲ್ಲಿ ಬರೆದ್ರು? ಕನ್ನಡದ ಬಗ್ಗೆ ಅಪಾರವಾದಂತಹ ಗೌರವ, ಅಭಿಮಾನ ಇರೋದ್ರಿಂದಲೇ ಬರ್ದಿರೋದು. ಅವರ ಪುಸ್ತಕಗಳನ್ನ ಯಾರೆಲ್ಲ ಬೀದಿಲಿ ನಿಂತ್ಕೊಂಡು ಮಾತಾಡ್ತಿದಾರಲ್ಲ ಅವರೆಲ್ಲ ಒಂದು ಸರಿ, ಬೇರೆ ಇನ್ಯಾವ ಪುಸ್ತಕನೂ ಬೇಡ, ಹಸೀನಾ ಮತ್ತು ಇತರ ಕಥೆಗಳು, ಆ ಪುಸ್ತಕನ ಒಂದ್ಸತಿ ತೆಗೆದು ಒಂದ್ ಐದು ಕತೆನೋ ಆರು ಕತೆನೋ ಓದ್ಲಿ, ಕನ್ನಡ ಸಾಹಿತ್ಯಕ್ಕೆ ಅವರ ಕೊಡುಗೆ ಎಂಥದ್ದು ಅನ್ನೋದು ಅರ್ಥ ಆಗತ್ತೆ. ಅವರು ಒಬ್ಬ ವರದಿಗಾರ್ತಿಯಾಗಿ, ಒಬ್ಬ ಪತ್ರಕರ್ತೆಯಾಗಿ ಮಾಡಿರುವಂಥ ಸೇವೆಯನ್ನ ಗಮನಿಸ್ಲಿ, ಒಬ್ಬ ವಕೀಲೆಯಾಗಿ ಮಾಡ್ತಾ ಇರುವಂಥ ಸೇವೆಯನ್ನ ಗಮನಿಸ್ಲಿ.
ಒಬ್ಬ ಹೋರಾಟಗಾರ್ತಿಯಾಗಿ, ಒಬ್ಬ ಜನಪರ ಹೋರಾಟಗಾರ್ತಿಯಾಗಿ, ಒಬ್ಬ ರೈತಪರ ಹೋರಾಟಗಾರ್ತಿಯಾಗಿ ಅವರು ಕೊಟ್ಟಿರುವಂಥ ಕೊಡುಗೆಗಳು ಹಾಸನದ ಬೀದಿ ಬೀದಿನಲ್ಲಿ ಜನ ಹೇಳ್ತಾರೆ. ಹೋಗಿ ಕೇಳ್ಕೊಂಡು ಬಂದು ಆಮೇಲೆ ಮಾತಾಡ್ಲಿ ಇವ್ರುಗಳು. ಏನ್ ಅವಮಾನ ಮಾಡಿದ್ದಾರೆ? ನಂಗೆ ಮೊನ್ನೆ ಅವ್ರು ಹೇಳ್ತಾ ಇದ್ರು, ಮೇಡಮ್ ಜೊತೆ ಮಾತಾಡ್ತಾ ಇದ್ದೆ ನಾನು, ನಜ್ಮಾ ದಿನಕ್ಕೆ ಐದರಿಂದ ಹತ್ತು ಬಾರಿ ಮಿನಿಮಮ್ ಪ್ರತಿದಿನ ಚಾಮುಂಡೇಶ್ವರಿ ಹೆಸರು ಬರಿತೀನಿ ಅಂತ. ಹೆಂಗ್ ಮೇಡಮ್ ಅಂತ ಕೇಳಿದೆ. ಹಾಸನದಲ್ಲಿ ನಾನಿರುವ ಮನೆಯ ವಿಳಾಸದ ರಸ್ತೆಯ ಹೆಸರೇ ಚಾಮುಂಡೇಶ್ವರಿ ರಸ್ತೆ. ನಾನು ದಿನಕ್ಕೆ ಹತ್ತು ಸತಿ ಚಾಮುಂಡೇಶ್ವರಿ ಹೆಸರು ಬರಿತೀನಿ. ನಾನು ಪ್ರೀತಿಯಿಂದ ನನ್ನ ಫ್ರೆಂಡ್ ಹರಕೆ ಹೊತ್ಕೊಂಡಿದ್ದಾಳೆ, ನನಗೆ ತಾಯಿ ಇವತ್ತು ಕರೆಸ್ಕೊಂತಿದ್ದಾಳೆ ಕಾರ್ಯಕ್ರಮಕ್ಕೆ, ಉದ್ಘಾಟನೆ ಮಾಡೋದಕ್ಕೆ ನಾನು ಹೋಗ್ತೀನಿ ಅಂತ ಹೇಳಿದ್ದೀನಿ. ಇವ್ರು ಯಾರು ಹೇಳೋದಕ್ಕೆ? ಮುಸಲ್ಮಾನರು ಅನ್ನೋ ಏಕೈಕ ಕಾರಣ ತೋರಿಸ್ತಾ ಇದ್ದಾರಲ್ಲ. ಇವ್ರ ಸರ್ಕಾರ ಇದ್ದಾಗ A P J Abdul Kalam ಅವ್ರಿಗೆ ಇವ್ರು ಆಹ್ವಾನ ಕೊಟ್ಟಿದ್ರು. ಆ ಕಾರಣಗಳಿಂದ ಅವರು ಬರಕ್ಕಾಗ್ಲಿಲ್ಲ. ಆಹ್ವಾನ ಕೊಡುವಾಗ ಅವ್ರು ಮುಸಲ್ಮಾನರು ಅಂತ ಇವ್ರಿಗೆ ಗೊತ್ತಿರ್ಲಿಲ್ವಾ? ನಿಸಾರ್ ಅಹಮದ್ ಅವರು ನಮ್ಮ ನಿತ್ಯೋತ್ಸವ ಕವಿ, ಅವ್ರ ಪಕ್ಕದಲ್ಲಿ ನಿಂತ್ಕೊಂಡು ಪ್ರತಾಪ್ ಸಿಂಹ ಫೋಟೋ ತೆಗೆಸ್ಕೊಂಡಿದ್ದಾರೆ, ಅವತ್ತು ಅವ್ರು ಮುಸಲ್ಮಾನರು ಅಂತ ಗೊತ್ತಿ ಗೊತ್ತಾಗ್ಲಿಲ್ವಾ? ವಿರೋಧ ಮಾಡೋದಕ್ಕೆ ಮುಸ್ಲಿಂ ಹೆಣ್ಮಕ್ಳಿಗೆ ನಿಮಗೆ ಪ್ರತಿ ಕ್ಷಣ ಕಾರಣ ಬೇಕು. ಓದ್ಲಿಲ್ಲ, ಸ್ಕೂಲಿಗೆ ಹೋಗ್ತಿಲ್ಲ, ಲಿಟ್ರಸಿ ರೇಟ್ ಕಡಿಮೆ ಆಯ್ತು ಅಂದ್ರೆ ನೋಡಿದ್ರಾ ಸಾಬ್ರೆಲ್ಲ ನಾಲ್ಕು ಗೋಡೆ ಮಧ್ಯದಲ್ಲಿ ಇಟ್ಬಿಡ್ತಾರೆ ಹೆಣ್ಮಕ್ಳನ್ನ. ಸ್ಕೂಲ್ಗೆ ಹೋಗ್ತೀವಿ ಅಂದ್ರೆ ನೀವ್ ಯಾಕೆ ಹಿಜಾಬ್ ಹಾಕೊಂಡು ಹೋಗ್ತೀರಾ? ಏನೋ ಸಾಧನೆ ಮಾಡ್ತೀವಿ ಅಂತಂದಾಗ ಈ ತರಹದ ಧರ್ಮವನ್ನ ಹುಡುಕೊಂಡು ಬರೋದು ಬಿಟ್ಟಾಕ್ರಿ. ಎಷ್ಟ್ ಸಾಯ್ಬೇಕಾದ್ರೆ ಏನನ್ನು ನಾವು ತಗೊಂಡು ಹೋಗಲ್ಲ. ದ್ವೇಷ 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 ಮಾಡಿ ಇವ್ರಿಗೆ ನೆಮ್ಮದಿಯಾಗಿ ನಿದ್ರೆ ಆದ್ರೂ ಹೆಂಗ್ ಬರುತ್ತೆ ಬಿ ಜೆ ಪಿ ಅವ್ರಿಗೆ, ಆರ್ ಎಸ್ ಎಸ್ ಜನರಿಗೆ ಅಂತ ನನಗೆ ಗೊತ್ತಿಲ್ಲ. ಬರೀ ದ್ವೇಷ, ಬರೀ ದ್ವೇಷ.
ರೆಸ್ಪಾನ್ಸ್, ಒಂದು ರಿಯಾಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಇದೇ ಪ್ರತಾಪ್ ಸಿಂಹ ಅವರು. ಅವ್ರು ಭುವನೇಶ್ವರಿ ಅವ್ರನ್ನ ಒಪ್ಕೊಳ್ಳಿ, ಭುವನೇಶ್ವರಿ ಅವ್ರನ್ನ ತಾಯಿ ಚಾಮುಂಡೇಶ್ವರಿನ ಪೂಜೆ ಮಾಡ್ತೀನಿ ಅಂತ ಒಪ್ಕೊಳ್ಳಿ, ಒಂದು ರಿಯಾಕ್ಷನ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಯಾಕೆ ಕೊಡಬಾರ್ದ ಅನ್ನೋ ರೀತಿಯಾಗಿ ನಾ ಕೇಳ್ತಾರೆ.
ಭಾರತದ ಸಂವಿಧಾನ, ನೀನು ಇಸ್ಲಾಮನ್ನ ಅನುಸರಿಸೋದಾದ್ರೆ ಇಸ್ಲಾಮನ್ನ, ಹಿಂದೂ ಧರ್ಮವನ್ನ ಅನುಸರಿಸೋದಾದ್ರೆ ಹಿಂದೂ ಧರ್ಮವನ್ನ, ಜೈನ ಆದ್ರೆ ಜೈನ ಜೈನ ಧರ್ಮವನ್ನ, ನೀನು ಏತಿಷ್ಟ ಆದ್ರೆ ಯಾವುದು ಬೇಡ ಅಂತ ನೀನು ನಾಸ್ತಿಕ ಆದ್ರೆ ನಾಸ್ತಿಕತೆಯನ್ನು ಅನಿಸ್ ಅನುಸರಿಸೋದಕ್ಕೆ, ಧಾರ್ಮಿಕ ಭಾವನೆಗಳನ್ನ ಅನುಸರಿಸೋದಕ್ಕೆ ಎಲ್ಲ ಅವಕಾಶಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಹಂಪ ನಾಗರಾಜಯ್ಯ ಅವರು ಅವರು ಹಿಂದೂ ಧರ್ಮದವರಲ್ಲ, ಅವರು ಉದ್ಘಾಟನೆ ಮಾಡಿದ್ರಲ್ಲ, ಉದ್ಘಾಟನೆ ಮಾಡೋ ಸಂದರ್ಭ ಯಾವ ತರಹ ಇರುತ್ತೆ ಅನ್ನೋದನ್ನ ನಾನು ಮೈಸೂರಿನವಳಾಗಿ ಜನರಿಗೆ ತಿಳಿಸ್ಬೇಕು. ಉದ್ಘಾಟನೆ ಅಂದ್ರೆ ಚಾಮುಂಡೇಶ್ವರಿಯ ಫೋಟೋ, ಭುವನೇಶ್ವರಿಯ ಫೋಟೋ ಇರುತ್ತೆ, ಅದಕ್ಕೊಂದು ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡೋದು ನಾವೆಲ್ರಿಗೂ ಮಾಡ್ತಿರ್ತೀವಿ, ದಿನಕ್ಕೊಂದು ಐನೂರು ಸತಿ ನಮಸ್ಕಾರ ಮಾಡ್ತಿರ್ತೀವಿ. ತಾಯಿಗೆ ನಮಸ್ಕಾರ ಮಾಡಬೇಕು, ಅದ್ರಲ್ಲೇನು ತಪ್ಪಿದೆ? ನಮಸ್ಕಾರ ಮಾಡ್ತಾರೆ, ಒಂದು ದೀಪ ಬೆಳಗಿಸ್ತಾರೆ, ಉದ್ಘಾಟನೆ ಆಯ್ತು.
ನೀವು ಅದಕ್ಕೆ ಎಕ್ಸ್ಪೆಕ್ಟ್ ಯಾಕೆ ಮಾಡ್ತೀರಾ? ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಪರಂಪರೆ ಹೆಂಗಿದೆ ಹಂಗೆ ಮಾಡ್ತಾರೆ.
ಅಷ್ಟಕ್ಕೆ ಸೀಮಿತ ಆಗಿರ್ಬೇಕು, ಭಾವನಾತ್ಮಕವಾಗಿ ಯಾವುದೋ ಎಮೋಷನ್ಸ್ ಇಲ್ಲ ಅಂತಿರ್ಬಾ ಇದೆ.
ಬಾನು ಮುಷ್ತಾಕ್ ಅವ್ರು ಅವರೇ ಬಾಯಿ ಬಿಟ್ಟು ಹೇಳಿದಾರಲ್ರಿ, ನಾನು ಬರ್ತೀನಿ, ನಾನು ತಾಯಿ ಚಾಮುಂಡೇಶ್ವರಿ ನನ್ನನ್ನು ಕರೆಸ್ಕೊಳ್ತಿದ್ದಾಳೆ ಅಂತ ಹೇಳ್ತಾರೆ. ಭಾವನಾತ್ಮಕವಾಗಿ ಇಲ್ಲದೆ ಅವ್ರು ಒಪ್ಕೊಂಡ್ಬಿಟ್ಟಿದಾರ. ಮತ್ತೆ ತಾಯಿ ಭುವನೇಶ್ವರಿಯ ಬಗ್ಗೆ ಅವರೇನು ಮಾತಾಡಿದಾರಲ್ಲ, ಅದರ ಹಿನ್ನೆಲೆ ಅದ್ರ ಹಿನ್ನೆಲೆಯನ್ನು ನಾವು ನೋಡಬೇಕು. ಯಾಕೆ ಅವರು ಆ ಮಾತುಗಳನ್ನ ಆಡಿದ್ರು ಅನ್ನೋ ಹಿನ್ನೆಲೆಯನ್ನು ನೋಡಬೇಕು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರ ಸಮಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಮಹೇಶ್ ಜೋಶಿರವರು ಸಮ್ಮೇಳನವನ್ನ ಮಾಡ್ತಾರೆ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಮಾಡ್ತಾರೆ. ಮುಸಲ್ಮಾನ ಒಬ್ಬ ಒಬ್ಬ ಸಾಹಿತಿಯನ್ನ, ಕನ್ನಡ ಪರ ಕಾರ್ಯಕರ್ತರನ್ನ ಹತ್ತಿರಕ್ಕೆ ಸುಳುವ ಸುಳಿಯೋದಕ್ಕೂ ಬಿಟ್ಕೊಡದೆ ಕಾರ್ಯಕ್ರಮ ಮಾಡೋದಕ್ಕೆ ಹೊರಡ್ತಾರೆ. ಆ ಸಂದರ್ಭದಲ್ಲಿ ಪ್ರತಿರೋಧವಾಗಿ ಮಾಡಿದಂಥ ಒಂದು ಕಾರ್ಯಕ್ರಮದಲ್ಲಿ ಅವರು, ನೋಡಿ, ನಾವು ಭಾಷೆಯನ್ನ ದೈವಿಕ ರೂಪವನ್ನಾಗಿ ಕೊಟ್ಟು ಕೂರಿಸಿರೋ ಕಾರಣದಿಂದಾಗಿ ಎಲ್ಲರೂ ಒಳಗೊಳ್ಳೋದಕ್ಕೆ ಕಷ್ಟ ಆಗ್ತಿದೆ ಅನ್ನುವಂಥ ಈ ಸಮಾಜದಲ್ಲಿ ಇರುವಂಥ ಒಂದು ಚಿಂತನೆಯನ್ನ ಅವರು ವ್ಯಕ್ತಪಡಿಸಿದ್ರು. ಅದನ್ನ ತಿರ್ಚೋದ್ರಲ್ಲಿ ಎಕ್ಸ್ಪರ್ಟ್ಗಳು B J P R S S ಅವರು ಅದನ್ನ ತಿರ್ಚೋದ್ರಲ್ಲಿ ಎಕ್ಸ್ಪರ್ಟ್ ಆಗಿ ಮಾತಾಡಿದ್ದಾರೆ. ಬೇಸಿಕ್ ಬೇಸಿಕ್ ಹೇಳ್ತೀನಿ ನಾನು, ಪ್ರತಾಪ್ ಸಿಂಹಂಗೆ ಯಾವುದೇ ಕಾರಣಕ್ಕೂ ಸಂಸ್ಕೃತಿಯ ಬಗ್ಗೆ ಮಾತನಾಡುವ ಯಾವ ಯೋಗ್ಯತೆಗಳು ಕೂಡ ಇಲ್ಲ. ಅವ್ರ ಯೋಗ್ಯತೆ ಏನು ಅನ್ನೋದನ್ನ ಒಂದು ವಾಟ್ಸಪ್ ಆಡಿಯೋ ಕಾಲ್ ಎಲ್ರಿಗೂ ಕೇಳಿಸ್ಬಿಟ್ಬಿಟ್ಟಿದೆ. ಯಾರು ಹೆಣ್ಣು ಮಕ್ಳಿಗೆ ಗೌರವ ಕೊಡ್ತಾರೆ ಅವ್ರು ಮಾತ್ರ ತಾಯಿ ಚಾಮುಂಡೇಶ್ವರಿ ಬಗ್ಗೆ ಮಾತಾಡ್ಬೇಕು. ಯಾಕಂದ್ರೆ ನಾವೆಲ್ಲರೂ ಮೈಸೂರಿನವರು, ಮೈಸೂರಿನಲ್ಲೇ ಹುಟ್ಟಿರೋರು, ಮೈಸೂರಿನಲ್ಲೇ ಬೆಳೆದಿರೋರು. ನಮಗೆ ತಾಯಿ ಚಾಮುಂಡೇಶ್ವರಿ ಶಕ್ತಿ ದೇವತೆ. ಆ ಶಕ್ತಿ ದೇವತೆ ಬಗ್ಗೆ ಅಥವಾ ಶಕ್ತಿ ದೇವತೆಯ ಗೌರವದ ಬಗ್ಗೆ ಮಾತಾಡ್ಬೇಕಾಗಿರೋರು ಹೆಣ್ಣುಮಕ್ಳಿಗೆ ಗೌರವ ಕೊಡೋರು ಮಾತ್ರ, ಹೆಣ್ಮಕ್ಳನ್ನ ತೆವಲುಗಳಿಗೆ ಬಳಸ್ಕೊಳ್ಳೋರಲ್ಲ.
ಒಟ್ಟಾರೆಯಾಗಿ ನಾನು ಹೇಳೋದು, ಈ ಬಾನು ಮುಷ್ತಾಕ್ ಅವರ ಪ್ರಕರಣ ಇರ್ಬೋದು, ಈ ಪ್ರಕರಣ ಇರ್ಬೋದು, ಬಿ ಜೆ ಪಿ ಅವ್ರಿಗೆ ಪ್ರಮುಖವಾಗಿ ಬೇಕಿರೋದು ಈ ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡೋದು ಅನ್ನೋದು ನಿಮ್ಮ ಆರೋಪನ ಅಂತ ಇವೆಲ್ಲ ಬೆಳವಣಿಗೆಗಳು ನೋಡಿದಾಗ.
ಹೌದು ನೋಡಿ, ನಮ್ಮ ಮೈಸೂರು ಮನೆತನಕ್ಕೆ, ರಾಜಮನೆತನಕ್ಕೆ ಒಂದು ಇತಿಹಾಸ ಇದೆ. ಅವ್ರು ಎಷ್ಟು ಜಾತ್ಯತೀತರಾಗಿದ್ರು ಅಂದ್ರೆ, ಮಾವ ಕುತ್ಕೊಳ್ಳೋ ಜಾಗದಲ್ಲಿ ಸರ್ ಮಿರ್ಜಾ ಇಸ್ಮಾಯಿಲ್ ರನ್ನ ನಮ್ಮ ಒಡೆಯರವರು ಕೂರಿಸ್ಕೊಂಡು ಮೆರವಣಿಗೆನಲ್ಲಿ ಬಂದಂಥ ಇತಿಹಾಸ ಮೈಸೂರಿಗಿದೆ. ಅಲ್ಲಿ ಹಿಂದೂ ಮುಸ್ಲಿಂ ಮಾಡಿ ಪೋಲರೈಸೇಷನ್ ಮಾಡಿ ಹಿಂದೂ ಮುಸಲ್ಮಾನರ ನಡುವೆ ಗಲಾಟೆ ಹುಟ್ಟಾಕ್ಬೇಕು, ಇದಷ್ಟೇ ಇದಷ್ಟೇ ಬಿ ಜೆ ಪಿಗೆ ಬೇಕಾಗಿರೋದು. ನೋಡಿದ್ರ ಮೊನ್ನೆ ಮದ್ದೂರಲ್ಲಿ ಸಿಟಿ ರವಿ ಹೊಡೀರಿ ಕಡೀರಿ ಬಡೀರಿ ಅನ್ನೋ ಹೇಳಿಕೆ ಕೊಡ್ತಾರೆ, ತಲೆ ಕಡ್ದು ಹಾಕ್ರಿ ಅಂತ ಹೇಳ್ತಾರೆ.
ನಮ್ಮ ಮಂಡ್ಯ ಮೈಸೂರು ಹುಡುಗರು ನೋಡ್ರಪ್ಪ ಅಣ್ಣಂದ್ರ, ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು, ನೀವು ಯಾರು ಹೋಗ್ಬೇಡಿ, ಯಾರನ್ನ ಕಡಿಬೇಕು ಬಡಿಬೇಕು ಇವ್ರ ಮಾತು ಕೇಳ್ಕೊಂಡು ಹೋದ್ರೆ ನೀವು ಜೈಲಲ್ಲಿ ಕೊಳಿಬೇಕಾಗತ್ತೆ, ನಿಮ್ಮಪ್ಪ ಅಮ್ಮ ಕಣ್ಣೀರು ಹಾಕ್ಬೇಕಾಗತ್ತೆ. ಆರಾಮಾಗಿ ಕಪ್ ಕಡ್ಕೊಂಡು ಆರಾಮಾಗಿ ಬೇಸಾಯ ಮಾಡ್ಕೊಂಡು ಜೀವನ ಮಾಡ್ಕೊಂಡಿದ್ದೀರಾ, ಜೀವನ ಮಾಡ್ಕೊಂಡು ಇರೋಣ, ನಾವೆಲ್ಲ ನೆಮ್ಮದಿಯಾಗಿರೋಣ. ಇಂಥವ್ರು ಯಾರೋ ಬಂದು ಹೊಡೀರಿ ಕಡೀರಿ ಅಂತ ಕೊಡೋ ಪ್ರಚೋದನೆಗೆ ಒಳಗಾಗಬೇಡಿ. ಕರ್ಕ ಬರಲಿ ಸಿ ಟಿ ರವಿ ಅವರು, ಅವ್ರ ಮಗನ್ನ ಕರ್ಕೊಂಡು ಬಂದು ಹೊಡಿತಾರ, ಕಡಿತಾರ, ಬಡಿತಾರ, ತಲೆ ತೆಗಿತಾರ, ಕೈ ತೆಗಿತಾರ, ತೊಡೆ ತಟ್ತಾರ, ತಟ್ಕೊಳ್ಳಿ. ಅಶೋಕ್ ಅವರು ಅಷ್ಟೇ, ವಿಜಯೇಂದ್ರ ಅವರು ಅಷ್ಟೇ. ಆ ವಿಜಯೇಂದ್ರ ಅವರಂತೂ ಅವ್ರ ತಂದೆ ಬಗ್ಗೆ, ಅವ್ರ ತಂದೆ ಒಂದಷ್ಟು ಗುಣವೂ ಇಲ್ಲ. ಆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ಸುತ್ತ ಹೋದ್ರೆ ಯಡಿಯೂರಪ್ಪ ಅವ್ರಿಗೆ ಎಲ್ಲ ಹಿಂದೂ ಮುಸಲ್ಮಾನರೆಲ್ಲರೂ ಎಷ್ಟು ಗೌರವ ಕೊಡ್ತಾರೆ. ತಂದೆ ಹೆಸರು ಹೇಳ್ಕೊಂಡು ಬಂದು ಅಲ್ಲಿ ನಮ್ಮ ಮಂಡ್ಯಾಗ ಬಂದು ನೀವು ಶಿವಮೊಗ್ಗನ ಮಂಡ್ಯ ಮತ್ ಮಾಡೋದಕ್ಕೆ ಹೊರಟಿದ್ದೀರಲ್ಲ, ಮಂಡ್ಯದಲ್ಲಿ ಶಿವಮೊಗ್ಗದ ಒಂದು ಕೋಮುಗಲಭೆಯ ರುಚಿ ಏನಿದೆ ಅದನ್ನು ಹಚ್ಚಕ್ ನಿಂತಿದ್ದೀರಲ್ಲ, ಇದು ನಿಜವಾಗ್ಲೂ ಅಕ್ಷಮ್ಯವಾದಂಥ ಅಪರಾಧ.
ಸಿದ್ದರಾಮಯ್ಯನವರು ಕೆಲವು ತೀರ್ಮಾನಗಳ ಬಗ್ಗೆ ನಾನು ಮಾತನಾಡ್ತೀನಿ, ನೀವು ಪ್ರತಿ ಸಾರಿನೂ ನೋಡ್ತಾ ಇರ್ತೀರಿ, ಎಲ್ಲೊಂದು ಕಡೆ ಆ ಥರದ ಬೇಸರ ಇದೆಯಾ, ಅದನ್ನು ಕೂಡ ಸಮರ್ಥನೆ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತೀರಾ ಅಂತ. ಯಾಕೆಂದರೆ ಫಿಲ್ಮ್ ಫೆಸ್ಟಿವಲ್ ಆದಾಗ, ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಆದಾಗ ಕಿಶೋರ್ ಅವರ ಆಯ್ಕೆ ಸಹಜವಾಗಿ ಎಲ್ರಿಗೂ ಕೂಡ ಅವರು ಕೇಂದ್ರದಲ್ಲಿರ್ತಕ್ಕಂಥ ಮೋದಿ ಅವ್ರನ್ನ ವಿರೋಧ ಮಾಡ್ತಾರೆ, ಅವರ ಆಯ್ಕೆ ಆಗಿದ್ದು ಅವೆಲ್ಲವನ್ನು ಕೂಡ ನೋಡಿದಾಗ, ಜೊತೆಗೆ ಈ ಭಾನು ಮುಷ್ತಾಕ್ ಅವರ ಆಯ್ಕೆ, ಈ ಥರದ ಪ್ರತಿಯೊಂದು ಬೆಳವಣಿಗೆಗಳು ನೋಡಿದಾಗ ನಿಮಗೆಲ್ಲೋ ಆ ಥರದ್ದು ಯಾಕೆ ವಿರೋಧ ಕೇಳಿ ಬರುತ್ತೆ ಅಂದ್ರೆ, ಓಕೆ ಲೆಫ್ಟಿಸಮ್ನ ಸಪೋರ್ಟ್ ಮಾಡೋರ್ನೇ ಓಲೈಕೆ ಮಾಡ್ತಾ ಬರ್ತಿದ್ದಾರೆ ಅನ್ನೋ ಒಂದು ಸಿದ್ಧಾಂತಕ್ಕೆ ಬದ್ಧರಾಗಿ ಎಲ್ಲೋ ಒಂದು ಕಡೆ ಬಿ ಜೆ ಪಿ ಅವರು ಈ ಥರದ ಪಟ್ಟು ಹಿಡಿದು ಕೂತ್ಕೊಳ್ತಾ ಇರೋದು ಅನ್ಸಲ್ವಾ?
ಬಿಜೆಪಿಯವ್ರ ಕಾರ್ಯಕ್ರಮಗಳನ್ನ ಮಾಡ್ಬೇಕಾದ್ರೆ ಯಾರನ್ನ ಕರೀತಾರೆ? ಬಿಜೆಪಿಯವರು ಯಾವ್ದಾದ್ರು ಉದ್ಘಾಟನೆಗಳಿಗೆಲ್ಲ ಯಾರನ್ನ ಕರೀತಾರೆ? ಕಿಶೋರ್ ಯಾರು? ದೇಶದ್ರೋಹಿನ ಕಿಶೋರ್ ಅವರು. ಕಿಶೋರ್ ಅವರು ಒಬ್ಬ ಪ್ರಗತಿಪರ ರೈತ, ಒಬ್ಬ ಅತ್ಯುತ್ತಮವಾದಂಥ ನಾಡು ಕಂಡ ದೇಶ ಕಂಡ ಅತ್ಯುತ್ತಮವಾದಂಥ ಒಬ್ರು ನಟ. ಅವ್ರು ಉದ್ಘಾಟನೆ ಮಾಡೋದ್ರಲ್ಲಿ ತಪ್ಪೇನಿದೆ? ಅವರು ಸಿನಿಮಾದವ್ರು ತಾನೆ. ಅವ್ರ ಸಿನಿಮಾಗಳನ್ನ, ಅವ್ರ ಆಕ್ಟಿಂಗ್ ಅನ್ನ ನೀವು ನೋಡಿ ಎಂಜಾಯ್ ಮಾಡಿಲ್ವಾ? ನಾವು ನೋಡಿ ಎಂಜಾಯ್ ಮಾಡಿಲ್ವಾ? ಅವ್ರು ಒಳ್ಳೆ ಆರ್ಟಿಸ್ಟ್ ಇದ್ದಾರೆ, ಕರ್ಸೋದ್ರಲ್ಲಿ ತಪ್ಪೇನಿದೆ? ಅವ್ರು ಯಾರಿಗಾದ್ರೂ ಹೊಡೀರಿ ಬಡೀರಿ ಕಡೀರಿ ಅಂತ ಹೇಳಿದಾರ ಈ ಸಿ ಟಿ ರವಿ ತರ, ಈ ಪ್ರತಾಪ್ ಸಿಂಹನ್ ಥರ ಎಲ್ಲ ಇಲ್ಲ ಅಲ್ವಾ? ಒಗ್ಗಟ್ಟಾಗಿ ಬಾಳಿ, ಒಗ್ಗಟ್ಟಾಗಿ ಬದುಕಿ, ಒಳ್ಳೇದನ್ನ ಹೇಳಿ, ಒಳ್ಳೇದನ್ನ ಮಾಡಿ ಅಂತ ಹೇಳ್ತಾರೆ ಕಿಶೋರ್ ಅವರು. ಬಿಜೆಪಿ ಅವ್ರಿಗೇನು ಅಂತ ಅಂದ್ರೆ, ಈ ಡೆಮೊಕ್ರೆಟಿಕ್ ಸಿಸ್ಟಮ್ ಅಲ್ಲಿ ಈ ನೆಪೋಟಿಸಮ್ ಮಾಡಿಕೊಂಡು, ಹಿಟ್ಲರ್ ಆಡಳಿತ ಮಾಡಿಕೊಂಡು ನಂದೇ ಸರ್ವಾಧಿಕಾರ ನಡಿಬೇಕು, ನಮ್ಮನ್ನು ಯಾರು ಪ್ರಶ್ನೆ ಮಾಡಬಾರ್ದು ಅನ್ನೋದು ಅವ್ರ ಸಿದ್ಧಾಂತ. ಕಾಂಗ್ರೆಸ್ ಸಿದ್ಧಾಂತ ಮತ್ತು ಎಲ್ಲ ನಮ್ಮಂತ ಚಿಂತನೆ ಇರೋರ ಸಿದ್ಧಾಂತ ಏನು ಅಂದ್ರೆ, ಇದು ಡೆಮೊಕ್ರೆಟಿಕ್ ಸಿಸ್ಟಮ್, ಇಲ್ಲಿ ಪ್ರಶ್ನೆಗಳಿರಬೇಕು ಅನ್ನೋದು ನಮ್ಮ ಸಿದ್ಧಾಂತ. ಇವತ್ತು ಮೀಡಿಯಾಗಳನ್ನ ಎಷ್ಟರ ಮಟ್ಟಕ್ಕೆ ಕಪಿಮುಷ್ಟಿನಲ್ಲಿ ಇಟ್ಕೊಂಡಿದೆ ಬಿಜೆಪಿ. ಹ್ಮ್ ಇವೆಲ್ಲವನ್ನ ನೋಡಿದಾಗ ಸಿದ್ದರಾಮಯ್ಯ ಅವರೇನ್ ತಪ್ಪು ಮಾಡ್ತಿಲ್ಲ, ಯಾರು ಅರ್ಹರೋ ಅವರಿಗೆ ವೇದಿಕೆ ಕೊಡ್ತಾ ಇದ್ದಾರೆ, ಅವರನ್ನ ಆಹ್ವಾನಿಸ್ತಾ ಇದ್ದಾರೆ ಅಷ್ಟೇ.
ನನ್ನ ಕೊನೆಯ ಪ್ರಶ್ನೆ, ಅಡ್ಜಸ್ಟ್ ಮಾಡ್ಕೊಂಡಿರೋ ಹಾಗಿದ್ರೆ ಇರಿ, ಇಲ್ಲ ಅಂದ್ರೆ ಪಾಕಿಸ್ತಾನಕ್ಕೆ ನಡೀರಿ ಅನ್ನೋ ಘೋಷಣೆಗಳು ಕೂಡ ಮೊಳಗ್ಬಿಟ್ಟವು, ಇದಕ್ಕೆ ನಿಮ್ಮ ರೆಸ್ಪಾನ್ಸ್ ಏನು?
ಇವರಪ್ಪಂದ ದೇಶ ನನ್ನ ಪೂರ್ವಜರು, ನಮ್ಮ ಪೂರ್ವಜರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ರಕ್ತವನ್ನ ಕೊಟ್ಟಿದ್ದೀವಿ. ಈ ದೇಶದ ಹೋರಾಟದಲ್ಲಿ ಇದ್ದೀವಿ. ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಹಜ್ರತ್ ಮಹಲ್ ಅನ್ನುವಂಥ ಒಬ್ಬ ಹೆಣ್ಣು ಮಗಳು, ಸಿರಾಜುದ್ದೌಲಾ, ಮೌಲಾನಾ ಅಬುಲ್ ಕಲಾಂ ಆಜಾದರಿಂದ ಹಿಡಿದು ಕರೀಂ ಸಾಬ್, ಕರೀಂ ಖಾನ್, ನಮ್ಮ ಗಡಿನಾಡ ಗಾಂಧಿ ಅಂತ ಕರಿತೀವಿ ಅವರನ್ನ, ಇವರೆಲ್ಲರ ತ್ಯಾಗ ಬಲಿದಾನಗಳು, ಲಕ್ಷಾಂತರ ಜನರ ತ್ಯಾಗ ಬಲಿದಾನಗಳು ಈ ದೇಶಕ್ಕೆ ಇದೆ. ಈ ದೇಶದಲ್ಲಿ ಒಂದು ಅನ್ನ ಬೆಳೆಯೋ ರೈತನಿಂದ ಹಿಡಿದು, ಭತ್ತ ಬೆಳೆಯೋ ರೈತನಿಂದ ಹಿಡಿದು, ಈ ರಸ್ತೆ ಮಾಡೋದಾಗಿರ್ಲಿ, ಬಿಲ್ಡ್ ಬಿಲ್ಡಿಂಗ್ಗಳು ಕಟ್ಟೋದಾಗಿರ್ಲಿ, ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಾಗಿರ್ಲಿ, ಪಂಚರ್ ಹಾಕೋದಾಗಿರ್ಲಿ, ವೆಲ್ಡಿಂಗ್ ಹಾಕೋದಾಗಿರ್ಲಿ, ನಾವು ಕೂಡ ದೇಶಕ್ಕೆ ಎಲ್ಲ ತರಹದ ಕಾಂಟ್ರಿಬ್ಯೂಷನ್ಗಳನ್ನ ಕೊಟ್ಟಿದ್ದೀವಿ, ದೇಶವನ್ನ ಕಾದಿದ್ದೀವಿ. ಮೊನ್ನೆ ಮೊನ್ನೆ ಅಷ್ಟೇ ಆಪರೇಷನ್ ಸಿಂಧೂರ್ ನಡೆದಾಗ ಅಲ್ಲೊಬ್ಬ ಮುಸ್ಲಿಂ ಹೆಣ್ಣು ಮಗಳು ಸೋಫಿಯಾ ಖುರೈಶಿ ಅಲ್ಲಿ ನಿಂತು ದೇಶದ ಗಡಿಯನ್ನ ಕೂಡ ಕಾದಿದ್ದಾರೆ. ನಮ್ಮ ಗಂಡು ಮಕ್ಕಳು ಕೂಡ ದೇಶದ ಗಡಿಯನ್ನ ಕಾಯೋದಕ್ಕೆ ಸಹಸ್ರಾರು ಮಂದಿ ಸಮಸಮವಾಗಿ ಅಲ್ಲಿ ಹೋಗಿ ನಿಂತಿದ್ದಾರೆ. ನಮಗೆಲ್ಲ ಹಕ್ಕಿದೆ ರೀ, ಈ ದೇಶ ನಮ್ದು. ನಾವೇನೋ ಇಲ್ಲಿ ಹುಟ್ಟುಬಿಟ್ಟಿದೀವಂತಲ್ಲ, ನಾವು ಬೈ ಚಾಯ್ಸ್ ನಾವು ಭಾರತೀಯರು. ಹುಬ್ಬುಲ್ ವತನ್ ಮಿನಲ್ ಈಮಾನ್, ನಾವು ಹುಟ್ಟಿದ ನೆಲವನ್ನ ಪ್ರೀತಿಸುವುದು ನಮ್ಮ ಈಮಾನಿನ ಭಾಗ, ನಮ್ಮ ಧರ್ಮದ ಭಾಗ ಅಂತ ಒಪ್ಪಿರೋರು ನಾವು. ಈ ದೇಶಕ್ಕೆ, ಈ ದೇಶದ ಇನ್ಖುಲಾಬ್ ಜಿಂದಾಬಾದ್ನ ಘೋಷಣೆಯಿಂದ ಹಿಡಿದು ಈ ದೇಶದ ಎಲ್ಲ ನೀವು ದೇಶಭಕ್ತಿ ಗೀತೆಗಳನ್ನ ಹೆಚ್ಚು ಬರ್ದಿರೋದು ಯಾರು ಅಂತ ನೋಡಿ. ನಾವು ಇವ್ರುಗಳೆದುರಿಗೆ ಅರವತ್ ಎಪ್ಪತ್ತು ವರ್ಷ ಆಗೋವರೆಗೆ ಇವ್ರ ಆರ್ ಎಸ್ ಎಸ್ ಕಚೇರಿ ಮೇಲೆ ಭಾರತದ ಬಾವುಟವನ್ನ ಹಾರಿಸದೇ ಇರೋರ್ ಹತ್ರ ನಾವು ದೇಶ ಪ್ರೇಮ ಕಲಿಯೋ ಅವಶ್ಯಕತೆ ಇಲ್ಲ. ನಮಗ್ ದೇಶ ಪ್ರೇಮ ಹೇಗೆ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಗೊತ್ತು, ಇವ್ರ ಮುಂದೆ ಪ್ರೂವ್ ಮಾಡೋ ಅವಶ್ಯಕತೆನೂ ನಮಗಿಲ್ಲ. ಇವ್ರು ಇವ್ರು ಇವರಪ್ಪಂದ ಭಾರತ ದೇಶ. ಪಾಕಿಸ್ತಾನಕ್ಕೆ ಹೋಗೋದಷ್ಟು ಆಸೆ ಇದ್ರೆ ಇವರೇ ಅಲ್ವಾ ಬಾಯಿ ಬಿಟ್ರೆ ಪಾಕಿಸ್ತಾನ ಪಾಕಿಸ್ತಾನ ಅಂತ ಅನ್ನೋದು. ಇವರೇ ಹೋಗ್ಲಿ ಪಾಕಿಸ್ತಾನಕ್ಕೆ, ಯಾರ್ಯಾರ್ಗ ಆಸೆ ಇದೆ ಅವರೆಲ್ಲರೂ ಪಾಕಿಸ್ತಾನಕ್ಕೆ ಹೋಗ್ಲಿ. ನಾವು ಪಾಕಿಸ್ತಾನ ಬೇಡ ಅಂತಾನೆ ನಮ್ಮ ದೇಶನ ನಮ್ಮ ತಾತ ಮುತ್ತಾತಂದ್ರು ಇದು ನನ್ನ ನಮ್ಮ ದೇಶ, ಇಲ್ಲಿ ನಾವು ಇರಬೇಕು ಅಂತ ಹೇಳಿ ನಾವಿರೋದು. ಈ ದೇಶಕ್ಕೆ ಎಲ್ಲ ತರದ ಕಾಂಟ್ರಿಬ್ಯೂಷನ್ಸ್ಗಳನ್ನು ನಾವು ಕೊಡ್ತಿದೀವಿ. ಇದು ನಮ್ಮ ದೇಶ ಅಂತ ಎದೆಯಲ್ಲಿ ಇಟ್ಕೊಂಡು ದಿನಕ್ಕೆ ಐದು ಹೊತ್ತು ನಾವು ಈ ಭೂಮಿಗೆ ಹಣೆಯನ್ನ ಕೊಟ್ಟು ನಮಾಜ್ ಮಾಡ್ತೀವಿ ಅಂದ್ರೆ ನಾವು ಈ ನೆಲಕ್ಕೆ ತೋರಿಸ್ತಿರುವಂತಹ ಗೌರವ ಅದು. ಅಷ್ಟು ನಾವು ಈ ದೇಶವನ್ನ, ಈ ನೆಲವನ್ನ ಪೂಜಿಸ್ತೀವಿ ಅಂತಂದ್ರೆ ನಮ್ಮನ್ನ ಈ ದೇಶದಿಂದ ಹೋಗಿ ಅಂತ ಯಾರು ಹೇಳಕ್ಕಾಗಲ್ಲ. ಈ ದೇಶದ ಟ್ಯಾಕ್ಸ್ ಪೇಯರ್ಸ್ ಅಲ್ಲಿ ಪ್ರಮುಖ ಪಾಲುದಾರರು ನಾವು ಕೂಡ ಇದೀವಿ. ನಾವು ತಗೊಳ್ಳೋ ಒಂದು ಬಿಸ್ಕೆಟ್ ಪ್ಯಾಕ್ಗೂ ಕೂಡ, ಉಪ್ಪಿನ ಪ್ಯಾಕ್ಗೂ ಕೂಡ ನಾವು ಟ್ಯಾಕ್ಸ್ನ ಕಟ್ಟೋರಿದೀವಿ. ಇವ್ರು ಯಾರು ಹೇಳಕ್ಕೆ, ಇವ್ರೇನ್ ಗುತ್ತಿಗೆ ತಗೊಂಡಿದಾರ ದೇಶನ?
ಭಾರತ ದೇಶ ಜಾತ್ಯತೀತ ರಾಷ್ಟ್ರ ಅಂತ ಇದೇ ಬಿ ಜೆ ಪಿ ನಾಯಕರಿರ್ಬೋದು, ಕಾಂಗ್ರೆಸ್ನವರು ಎಲ್ಲರೂ ಕೂಡ ಹೇಳ್ಕೊಂಬರ್ತಾರೆ. ಹಾಗಿದ್ದಾಗ ಎಲ್ಲ ಧರ್ಮದವನ್ನು ಗೌರವಿಸೋದು ಕೂಡ ಎಲ್ಲರ ಆದ್ಯ ಕರ್ತವ್ಯವಾಗಿರುತ್ತೆ. ಇದು ಯಾರಪ್ಪನ ಆಸ್ತಿ ಅಲ್ಲ. ಯಾಕೆಂದರೆ ಪ್ರತಿಯೊಬ್ಬರು ಕೂಡ ಸಿಂಗಲ್ ರುಪಿಯಿಂದ ಹಿಡಿದು ಎಲ್ಲರೂ ಟ್ಯಾಕ್ಸನ್ನು ಕಟ್ತಾ ಇದ್ದಾರೆ. ಹಾಗಾಗಿ ನಮಗೆ ಭಾರತದ ಮೇಲೆ ಗೌರವವಿದೆ. ಹಾಗಾಗಿ ನಾನು ಭಾರತದ ಮಣ್ಣಿನವಳು, ಈ ಸಂಸ್ಕೃತಿ, ಆಚಾರ ವಿಚಾರ ಎಲ್ಲವನ್ನೂ ಕೂಡ ಗೌರವಿಸ್ತೀವಿ ಅನ್ನೋದು ಅವರ ಮಾತಾಗಿತ್ತು. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.